Hello friends, ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾನು ತುಂಬ ಅಂದ್ರೆ ತುಂಬ ಸಾಫ್ಟಾಗಿ ಮತ್ತು ಅಷ್ಟೇ ರುಚಿಕರವಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇನ್ಸ್ಟಂಟಾಗಿ ಮತ್ತು ಅಷ್ಟೇ ಕ್ವಿಕ್ಕಾಗಿ ರೆಡಿ ಆಗುವಂಥ ಉಪ್ಪಿಟ್ಟು ರೆಸಿಪಿ ಮಾಡಕತ್ತೀನಿ. ಬರ್ರಿ ಹಂಗಾರ ಈ ಉಪ್ಪಿಟ್ಟು ರೆಸಿಪಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಬಾಂಬೆ ರವೆ ತೊಗೊಂಡಿದ್ದೀನಿ. ಕಾಮನ್ ಆಗಿ ನಮ್ಮ ಹಳ್ಳಿ ಸೈಡ್ ನಾವು ಇದಕ್ಕೆ ಸಣ್ಣ ರವೆ ಅಂತೀವಿ ರೀ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ನಾವು ತೊಗೊಂಡಿರುವಂಥ ರವೆನ ಆ ಕಡಾಯಿಗೆ ಹಾಕಿ ಗ್ಯಾಸ್ ಫ್ಲೇಮ್ ಪೂರ್ತಿ ಕಡಿಮೆ ಇಟ್ಟು ಈ ರವೆನ ಐದರಿಂದ ಆರು ನಿಮಿಷ ಚೆಂದಾಗಿ ಹುರ್ಕೋಬೇಕು. ಈ ರವೆ ಎರಡರಿಂದ ಮೂರು ನಿಮಿಷ ಹುರಿದ ಮೇಲೆ ಈ ರವೆ ಸ್ವಲ್ಪ ನಮ್ಗೆ ಡ್ರೈ ಅನ್ಸಕ್ಕೆ ಸ್ಟಾರ್ಟ್ ಆಗ್ತೈತಲ್ರಿ, ಅವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಬೇಕು. ಹಿಂಗೆ ರವೆ ಅರ್ಧ ಹುರಿದ ಮೇಲೆ ಎಣ್ಣೆ ಹಾಕಿ ಹುರಿಯೋದ್ರಿಂದ ನಾವು ಮಾಡೋ ಉಪ್ಪಿಟ್ಟು ಸಾಫ್ಟಾಗಿ ಚೆಂದಾಗಿ ಬರ್ತೈತ್ರಿ.
ನೀವು ನೋಡ್ತಿರ್ಬೋದು, ನಾವು ಎಣ್ಣೆ ಹಾಕಿದ ಮೇಲೆ ಈ ರವೆದಾಗ ಗಂಟು ಗಂಟು ಏನು ಕಾಣಕತ್ತಾವಲ್ರಿ, ಈ ಗಂಟೆಲ್ಲ ಹೋಗಿ ರವೆ ಎಣ್ಣೆ ಎಲ್ಲ ಹೀರ್ಕೊಂಡು ರವೆ ಸಪ್ರೇಟಾಗಿ ಒಂದೊಂದು ಕಾಳು ಕಾಳು ಥರ ನಮಗೆ ಕಾಣ್ಬೇಕ್ರಿ. ಆವಾಗ ರವೆ ಕರೆಕ್ಟಾಗಿ ಹುರಿದೈತಿ ಅಂತ ತಿಳ್ಕೊಳ್ಳೋದು. ನೋಡ್ರಿ, ಈ ಥರ ಹುರ್ಕೋಬೇಕು ರವೆ. ಈಗ ಈ ಹುರಿದಿರೋ ರವೆ ಬೇರೆ ಪ್ಲೇಟಿಗೆ ತೆಗೆದು ಮತ್ತು ಅದ ಕಡಾಯಿನ ಗ್ಯಾಸ್ ಮೇಲಿಟ್ಟು
ಇದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಬೇಕು.
ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕಬೇಕು. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು. ಈಗ ನೀವು ಎಷ್ಟು ಖಾರ ತಿಂತೀರಿ ಅದನ್ನು ನೋಡಿಕೊಂಡು ಹಸಿಮೆಣಸಿನ್ಕಾಯಿ ಹಾಕಬೇಕು. ನಾನಿಲ್ಲಿ ಐದು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು ಹಾಕಿ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿ ಹಾಕಬೇಕು. ಉಳ್ಳಾಗಡ್ಡಿ ಹಸಿ ಸ್ಮೆಲ್ ಹೋಗಿ ಸ್ವಲ್ಪ ಸಾಫ್ಟ್ ಆಗುವವರೆಗೂ ಹುರ್ಕೊಂಡ್ರೆ ಸಾಕು. ಭಾಳ ಕಲರ್ ಚೇಂಜ್ ಆಗುವವರೆಗೂ ಹುರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ನಾವು ಯಾವ ಕಪ್ಪಿಂದ ಅಳತೆ ಮಾಡಿ ರವೆ ತೊಗೊಂಡಿದ್ವಲ್ರಿ, ಅದ ಕಪ್ಪಿಂದ ಮೂರು ಕಪ್ ಆಗುವಷ್ಟು ಬಿಸಿ ನೀರು ಹಾಕಬೇಕು. ಒಂದು ಕಪ್ ರವೆ ತೊಗೊಂಡ್ರೆ ಮೂರು ಕಪ್ ನೀರು ಹಾಕಿದರೆ ಉಪ್ಪಿಟ್ಟು ಕರೆಕ್ಟಾಗಿ ಹದವಾಗಿ ರೆಡಿಯಾಗಿ ಬರ್ತೈತೆ ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದ್ರ ಮ್ಯಾಲೆ ಮುಚ್ಚಳ ಮುಚ್ಚಿ ಒಂದು ಹತ್ತು ಸೆಕೆಂಡ್ ಬೇಯಿಸ್ಕೋಬೇಕ್ರಿ.
ನಾವು ಇದಕ್ಕೆ ಬಿಸಿ ನೀರು ಹಾಕಿರೋದ್ರಿಂದ ಬಾಯ್ಲ್ ಆಗಕ್ಕೆ ಭಾಳ ಟೈಮೇನು ಹಿಡಿಯೋದಿಲ್ಲ ರೀ. ಅದಕ್ಕೆ ಹತ್ತು ಸೆಕೆಂಡ್ ಅಷ್ಟೇ ಮುಚ್ಚಳ ಮುಚ್ಚಿ ಬಾಯ್ಲ್ ಮಾಡಿದ್ರೆ ಸಾಕು. ನೋಡ್ರಿ, ಈಗ ಇದಕ್ಕೆ ಒಂದು ಕುದಿ ಬಂದಮೇಲೆ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಒಂದು ಸರ್ತಿ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಹುರಿದಿಟ್ಟಿದ್ವಲ್ರಿ ಆ ರವೆ ಹಾಕಬೇಕು. ಮೊದಲೇ ಎಲ್ಲ ರವೆ ಹುರಿದಿಟ್ಕೊಂಡಿದ್ವಲ್ರಿ, ಅದಕ್ಕೆ ಒಟ್ಟಿಗೆ ಎಲ್ಲ ರವೆ ಹಾಕಿದರೂ ನಡಿತೈತಿ, ಗಂಟೇನು ಆಗೋದಿಲ್ಲ ರೀ.
ರವೆ ಹಾಕುವಾಗ ಗ್ಯಾಸ್ ಫ್ಲೇಮ್ ಲೋ ಇಟ್ಟು ರವೆ ಹಾಕಬೇಕು. ನೋಡ್ರಿ, ಈ ಥರ ಎಲ್ಲ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಮೇಲೆ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಬೇಯಿಸಬೇಕು. ಒಂದು ನಿಮಿಷ ಆದಮೇಲೆ ಮೇಲೆ ಮುಚ್ಚಿರೋ ಪ್ಲೇಟ್ ತೆಗೆದು ಮತ್ತೊಮ್ಮೆ ಎಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕೋದ್ರಿಂದ ಉಪ್ಪಿಟ್ಟು ಸಾಫ್ಟಾಗಿ ಚೆಂದಾಗಿ ಉದುದ್ರಾಗಿ ಬರ್ತೈತ್ರಿ. ಮತ್ತು ತಿನ್ನೋದಕ್ಕೂ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕಲೇಬೇಕು ಅಂತೇನಿಲ್ಲ, ಆದರೆ ತುಪ್ಪ ಹಾಕಿದ್ರೆ ಉಪ್ಪಿಟ್ಟು ಇನ್ನೂ ಟೇಸ್ಟ್ ಆಗ್ತೈತಿ ಅಂತ ತುಪ್ಪ ಹಾಕಬೇಕು. ಯಾರಿಗೆ ತುಪ್ಪ ಇಷ್ಟ ಆಗೋದಿಲ್ವೋ ಅವ್ರ ತುಪ್ಪ ಹಾಕಲಿಲ್ಲ ಅಂದರೂ ನಡಿತೈತಿ. ತುಪ್ಪ ಹಾಕಿದ ಮೇಲೆ ಎಲ್ಲ ಒಂದು ಸರ್ತಿ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಮುಚ್ಚಳ ಮುಚ್ಚಿ ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡ್ವರೆಗೂ ಬೇಯಿಸಬೇಕು. ಇಷ್ಟು ಮಾಡಿದ್ರೆ ಆಯ್ತು ನೋಡ್ರಿ, ನಮ್ದು ಸಿಂಪಲ್ ಆದ ಮತ್ತು ರುಚಿ ರುಚಿಯಾದ ಉಪ್ಪಿಟ್ಟು ರೆಸಿಪಿ ರೆಡಿ. ಫ್ರೆಂಡ್ಸ್, ಹೆಂಗಿತ್ತು ನಮ್ಮ ಇವತ್ತಿನ ರೆಸಿಪಿ? ನಿಮಗೂ ನಮ್ಮ ಉಪ್ಪಿಟ್ಟು ರೆಸಿಪಿ ಏನಾದರೂ ಇಷ್ಟ ಆದ್ರೆ ಖಂಡಿತ ನಿಮ್ಮ ಮನ್ಯಾಗ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಮತ್ತು ನಮ್ಮ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಮರೀದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗುನ್ರಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.